ಅಲ್ಲ ಮ್ಯಾಮ್, ಇಕ್ಕದಲ್ಲಿ ಇಕ್ತೀನಿ, ಇಲ್ಲ ಅಂದ್ರೆ ಇಲ್ಲ ಮ್ಯಾಮ್.
ಕರ್ನಾಟಕ ರಾಜ್ಯ ಎಪ್ಪತ್ತು ವರ್ಷದಿಂದ ತುಳಿತಕ್ಕೊಳಪಟ್ಟಿದೆ. ಕೇಂದ್ರದಿಂದ ಸಿಗ್ತಕ್ಕಂಥ ಹಣಕಾಸಾಗಲಿ, ಸಹಾಯ ಆಗಲಿ, ನೀರಾವರಿ ಯೋಜನೆಗಳು ಯಾವುದು ನಮಗೆ ಕೇಳಂಗಿಲ್ಲ ಯಾರು. ಪರಿಸ್ಥಿತಿ ಅಧೋಗತಿಗೆ ಹೋಗ್ತಾ ಇದೆ. ಆಮೇಲೆ ತಮಿಳುನಾಡು, ತೆಲಂಗಾಣ, ಕೇರಳ, ಆಂಧ್ರ ಅವ್ರವ್ರ ಕಾಲ ಮೇಲೆ ನಿಂತಿದ್ದಾರೆ. ನಾವು ಕನ್ನಡಿಗರಿಗೆ ನಮ್ಗೆ ಆ ಸ್ವಾಭಿಮಾನ ಇಲ್ಲ. ಅದಕ್ಕೊಂದು ಪ್ರಯತ್ನ ನಾವು ಶುರು ಮಾಡಿದ್ದೀವಿ. ನೋಡೋಣ, ಇಡೀ ರಾಜ್ಯ ತುಂಬ ನಾವು ತಿರುಗಾಡ್ತೀವಿ. ಜನ ಏನು ಹೇಳ್ತಾರೆ ಅದ್ರ ಮೇಲೆ ಒಂದು ತೀರ್ಮಾನಕ್ಕೆ ಬರ್ತೀವಿ.
ಸರ್, ಹೊಸ ಪಕ್ಷ ಸ್ಥಾಪನೆ ಮಾಡ್ತೀನಿ ಅಂತ ಹೇಳಿ.
ಅಲ್ಲ, ಅದನ್ನೇ ಈಗ ಅದನ್ನೇ ಜನರ ಹತ್ರ ಬಂದಿದ್ದೀವಿ, ಹಿಂಗೆ ಮಾಡಬೇಕು ಅಂತಿದ್ದೀವಿ, ನಿಮ್ಮ ಅಭಿಪ್ರಾಯ ಏನು ಅಂತ. ಇಡೀ ಇಪ್ಪತ್ತೆಂಟು ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ ಅಭಿಪ್ರಾಯ ತಗೊಂಡು ಕೊನೆ ನಾಲ್ಕು ಪ್ರಾದೇಶಿಕ ಸಮ್ಮೇಳನಗಳು ಮಾಡಿ ಒಂದು ರಾಜ್ಯ ಮಟ್ಟದ ಸಮ್ಮೇಳನ ಮಾಡಿ ಆವತ್ತು ಒಂದು ತೀರ್ಮಾನ ನಾವು ಡಿಕ್ಲೇರ್ ಮಾಡ್ತೀವಿ.
ಜೆ ಡಿ ಎಸ್ ಸರ್, ನಿಮ್ಮ ಸಂಪರ್ಕದಲ್ಲಿ ಏನಾದರೂ ಇದ್ದಾರಾ ಸರ್? ನಿಮ್ಮ ನೀವು ಹೊಸ ಪಕ್ಷ ಕಟ್ಟೋದು
ಈ ಎಮ್ ಎಲ್ ಎಸ್ಗಳು ಇದ್ದಾರೆ, ಪಾಪ ಎಲ್ಲರೂ ಇದ್ದಾರೆ. ಅವ್ರ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಅಲ್ಲಿ ಭರತನಾಟ್ಯ ಅಂತ ಹೋದರು ಒಳಗಡೆ, ಆದರೆ ಕ್ಯಾಬ್ರೆ ಡ್ಯಾನ್ಸು ಹೊರಗೆ ಬರೋಕ್ಕೂ ಅವ್ರಿಗೆ ಮನಸ್ಸಾಗ್ತಾ ಇಲ್ಲ. ಬಟ್ ಟೈಮ್ ಬಂದರೆ ಹದಿನೆಂಟು ಜನರಲ್ಲಿ ಹನ್ನೆರಡು ಜನ ಹೊರಗೆ ಬರ್ತಾರೆ.
ನಿಮ್ಮ ಪಕ್ಷಕ್ಕೆ ಬರ್ತಾರೆ ಇಲ್ಲ ಕಾಂಗ್ರೆಸ್ ಹೋಗ್ತಾರ?
ಇಲ್ಲ, ಅವ್ರು ಇನ್ನೂ ತೀರ್ಮಾನ
ಹನ್ನೆರಡು ಜನ ಜೆ ಡಿ ಎಸ್ ಶಾಸಕರು ಕಾಂಗ್ರೆಸ್ಗೆ ಹೋಗ್ತಾರೆ ಅಂತ ಹೇಳ್ತಿದ್ದಾರೆ ಸರ್ ಅದು.
ಹೇಳ್ತಾ ಇದ್ದಾರೆ. ಹುಡುಗಿ ಚೆನ್ನಾಗಿದ್ರೆ ಗಂಡಸರು ಜಾಸ್ತಿ ಇರ್ತಾರೆ ನೋಡೋರು. ಸೊ ಅವರು ಹೇಳ್ತಾರೆ, ನಾವು ಹೇಳ್ತೀವಿ. ಅವ್ರಿಗೆ ಒಂದು ಅವಕಾಶ ಇದೆ, ಸ್ವಾಭಿಮಾನದಿಂದ ನಿಲ್ಲಬೇಕು ಅಂತ. ಅವ್ರು ಗೆಲ್ಸ್ತಕ್ಕಂಥದ್ರಲ್ಲಿ ನಾನು ಹಗಲಿರುಳು ಕಷ್ಟಪಟ್ಟಿದ್ದೀನಿ, ಸಾಕಷ್ಟು ತಿರುಗಾಡಿದ್ದೀನಿ. ನೋಡೋಣ ಏನಾಗುತ್ತೆ ಅನ್ನೋಕ್ಕಂಥದ್ದು.
ನಿಮ್ಮ ಸಂಪರ್ಕದಲ್ಲಿ ಯಾರು ಇದ್ದಾರಾ ಸರ್?
ಇದ್ದಾರೆ ಎಂಟತ್ತು ಜನ, ಹತ್ತನ್ನೆರಡು ಜನ ಇದ್ದಾರೆ. ಜಿ ಟಿ ದೇವೇಗೌಡರಂತೂ ಓಪನ್ ಆಗಿ ಬಂದವರಲ್ಲ.
ಹ್ಞೂ ಹೌದು.
ಸೊ ಕೆಲವರು ಓಪನ್ ಆಗಿ ಬರ್ತಾರೆ, ಸ್ವಲ್ಪ ದಿವಸ ತಾಳಿ.
ಸರ್, ಯಾವ ರೀತಿ ಪ್ರಗತಿ ಕಾಣ್ತದೆ ಸರ್ ಹೊಸ ಪಕ್ಷ ಹುಟ್ಟುವ?
ಪ್ರಗತಿ ಭಾರಿ ಚೆನ್ನಾಗಾಗುತ್ತೆ. ಯಾಕಂತ ಹೇಳಿದ್ರೆ ನಾವು ಸಿದ್ಧಾಂತದ ಮೇಲೆ ನಿಂತಿರೋದು, ವ್ಯಕ್ತಿ ಆಧಾರದ ಮೇಲೆ ಈ ಪಕ್ಷ ಇಲ್ಲ, ಸಿದ್ಧಾಂತದ ಆಧಾರದ ಮೇಲೆ ಇದೆ, ಧರ್ಮದ ಆಧಾರದ ಮೇಲೆ ಇಲ್ಲ. ನಮ್ಮ ಧರ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್, ರಕ್ತ ಭಂಡಾರಿ ಬಸವಣ್ಣ, ಸಂಗೊಳ್ಳಿ ರಾಯಣ್ಣ, ಕೆಂಪೇಗೌಡ, ಇದೇ ನಮ್ಮ ಧರ್ಮ. ಈ ಧರ್ಮದ ಆಧಾರದ ಮೇಲೆ ನೇಗಿಲು ಹೊತ್ತಂಥ ರೈತ, ಆ ರೈತನ ಭಾಳ ಒಳ್ಳೇದಾಗಬೇಕು, ಹಳ್ಳಿ ಇವತ್ತು ದಿಲ್ಲಿ ಆಗ್ಬೇಕು, ಆ ಕಲ್ಪನೆ ಇಟ್ಕೊಂಡು ಹೊರಟಿರ್ತಕ್ಕಂಥ
ಸರ್, ಪ್ರಮುಖ ಅಜೆಂಡಾ ಏನು? ಪ್ರಮುಖ ಅಜೆಂಡಾ.
ಪ್ರಮುಖ ಅಜೆಂಡಾ ಇಷ್ಟನೇ. ಬಟ್ ಬಡ್ಜೆಟ್ ಎಂಬತ್ತು ಪರ್ಸೆಂಟ್ ಹಳ್ಳಿಗೆ ಬರ್ಬೇಕು. ಕರ್ನಾಟಕದ ಕನ್ನಡಿಗರಿಗೆ ಕರ್ನಾಟಕದಲ್ಲಿ ಎಪ್ಪತ್ತು ಪರ್ಸೆಂಟ್ ಕೆಲಸದಲ್ಲಿ ರಿಸರ್ವೇಷನ್ ಇರಬೇಕು. ಇವತ್ತು ನಮಗೆ ಕೆಲಸ ಇಲ್ಲ, ರೈಲ್ವೆದಾಗಿಲ್ಲ, ಕಂಪ್ಯೂಟರಲ್ಲಿಲ್ಲ, ಎಲ್ಲೋದ್ರೂ ನಮ್ಗೆ ಇವತ್ತಿನ ದಿವಸ ಕೆಲಸ ಸಿಗ್ತಾ ಇಲ್ಲ. ಬೇರೆ ರಾಜ್ಯದಲ್ಲಿ ಆಯಾ ರಾಜ್ಯದವರಿಗೆ ಪ್ರಾತಿನಿಧ್ಯ, ತಮಿಳ್ನಾಡಲ್ಲಿ ತಮಿಳಿನ ಕಂಪಲ್ಸರಿ ಇದೆ. ನಾವು ಕರ್ನಾಟಕದಲ್ಲಿ ಆ ಕಾನೂನು ಮಾಡೋಕ್ಕೆ ಬರಲ್ಲ. ನಾವು ಬಂದ ತಕ್ಷಣ ಫಸ್ಟ್ ಆ ಕಾನೂನು ಮಾಡ್ತೀವಿ.
ಸರ್, ಕಾಂಗ್ರೆಸ್ಸಲ್ಲಿ ಹದಿನೈದು ನಂತರ ನವೆಂಬರ್ ಹದಿನೈದು ನಂತರ ಸಿ ಎಂ ಕುರ್ಚಿ ಚೇಂಜ್ ಆಗುತ್ತೆ ಅಂತ ಇವರು ಹೇಳ್ತಿದ್ದಾರೆ.
ಅದು ಏನಾಗತ್ತೆ ಅವ್ರ ಮನಸ್ಸಿದ್ದೆ ನಮಗೆ ಯಾಕೆ?